ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ?
ಈ ವಾರ Bigg Boss Kannada 12 ಮನೆಯಲ್ಲಿ ರಣರಂಗವೇ ಸೃಷ್ಟಿಯಾಗಿದೆ. nomination ಪ್ರಕ್ರಿಯೆ ತೀವ್ರವಾಗುತ್ತಿದ್ದಂತೆ ಸ್ಪರ್ಧಿಗಳ ನಡುವೆ ಉದ್ವಿಗ್ನತೆಯೂ ಹೆಚ್ಚಾಗಿದೆ. ವಿಶೇಷವಾಗಿ ಗಿಲ್ಲಿಯನ್ನು Rakshita ನಾಮಿನೇಟ್ ಮಾಡಿದ್ದು ಮನೆಯಲ್ಲಿ ಹೊಸ ಗೊಂದಲಕ್ಕೆ ಕಾರಣವಾಗಿದೆ. ಇದಕ್ಕೆ ಜೊತೆಯಾಗಿಯೇ ಅಶ್ವಿನಿ, Dhruvanth ಮತ್ತು ಜಾಹ್ನವಿ ನಡುವಿನ ಗ್ರೂಪಿಸಂ ಬಿರುಕು ಬಿಟ್ಟಿದೆ. ಅಶ್ವಿನಿ ಮತ್ತು ಜಾಹ್ನವಿಯನ್ನು ನೋಡಿ Dhruvanth ಕಿಡಿಕಾರಿದ್ದಾರೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ ಪ್ರಕಾರ ಸದಸ್ಯರು ಬಟ್ಟೆಗಳನ್ನ ಕಲ್ಲಿಗೆ ಹೊಡೆದು ನೀರಿನಲ್ಲಿ ತೊಳೆಯುವ ವೇಳೆ ನಾಮಿನೇಟ್ ಮಾಡಬೇಕು. ಈ ಟಾಸ್ಕ್ನಲ್ಲಿ ಮೊದಲಿಗೆ Rakshita ಗಿಲ್ಲಿಯ ಹೆಸರನ್ನ ನಾಮಿನೇಷನ್ಗೆ ಹೇಳಿದ್ದಾರೆ. ನಂತರ Dhruvanth ಅಶ್ವಿನಿಯನ್ನೇ ಸೂಚಿಸಿ ಫೇಕ್ ಮುಖವಾಡ ಹಾಕಿಕೊಂಡಿರೋದು Ashwini Gowda, ಈ ಮನೆಯನ್ನು ಅಷ್ಟು ಮಿಸ್ಲೀಡ್ ಮಾಡುವವರು ಅಶ್ವಿನಿ ಮತ್ತು ಜಾಹ್ನವಿ ಎಂದು ಆರೋಪಿಸಿದ್ದಾರೆ. ಈ ಮಾತು ಕೇಳಿ ಕೋಪಗೊಂಡ ಅಶ್ವಿನಿ, ಫೇಕ್ Dhruvanth ಅವರು ನನ್ನ ಜಾಹ್ನವಿಯನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲು ನೋಡಿದ್ರು, ಆದರೆ ಅದು ಆಗಲಿಲ್ಲ. ನಾವು ಯಾರು ನಿಮ್ಮ ತೆಕ್ಕೆಗೆ ಬರುವ ಮಾದರಿ ಅಲ್ಲ ಎಂದು ಅಬ್ಬರಿಸಿದ್ದಾರೆ. ಇನ್ನು ಅಶ್ವಿನಿ ಮತ್ತಷ್ಟು ಕಿಡಿಕಾರುತ್ತಾ, ಫೇಕಲ್ಲಿ ಮಾತಾಡೋ ನಿಮ್ಗೆ ಇಷ್ಟಿರ್ಬೇಕಾದ್ರೆ ತಾಕತ್ತು ತೋರಿಸೋದು ನನಗೆಷ್ಟಿರಬಹುದು ಎಂದು ಕೂಗಿದ್ದಾರೆ. ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ವಿಭಜಿಸಲಾಗಿತ್ತು. ಒಂದು ಗಿಲ್ಲಿ ತಂಡ ಹಾಗೂ ಇನ್ನೊಂದು Ashwini Gowda ತಂಡ. ಈ ವೇಳೆ ಅಶ್ವಿನಿ ಧ್ರುವಂತ್ಗೆ ಆಟ ಆಡಲು ಅವಕಾಶ ಕೊಡಲಿಲ್ಲವೆಂದು ಅವರು ಅಸಮಾಧಾನ ವ್ಯಕ್ತಪಡಿಸಿದ್ರು. ನಂತರ ವಾದ ವಿವಾದಗಳ ನಡುವೆ ಅವರು ಆಟವಾಡಿ ಗೆಲುವನ್ನು ಸಾಧಿಸಿದರು. ನನಗೆ ಅವಕಾಶ ಕೊಡ್ತಿರಲಿಲ್ಲ, ಅಶ್ವಿನಿ ಮೇಡಂ ತಾನೇ ಹೇಳಿದ್ದೇ ಆಗಬೇಕು ಅಂತಾರೆ ಎಂದು Dhruvanth ರಘು ಬಳಿ ಬೇಸರ ಹಂಚಿಕೊಂಡಿದ್ದರು. ಅಶ್ವಿನಿ ಮತ್ತು ರಘು ನಡುವೆ ವಾದ ನಡೆದಾಗಲೂ ಏನು ನಡೆಯಿತು ಅಂತ ಗೊತ್ತಿಲ್ಲ ಎಂದು ನಿರ್ಲಕ್ಷ್ಯವಾಗಿ ನಡೆದುಕೊಂಡಿದ್ದರು Dhruvanth. ಇದಲ್ಲದೆ ಗಿಲ್ಲಿ ತಂಡದಲ್ಲಿಯೂ ಭಾಗವಹಿಸಿದ್ದರು. ಇದರಿಂದ ಅಶ್ವಿನಿ ಜಾಹ್ನವಿಯ ಬಳಿ ನಮ್ ಜೊತೆ ಇದ್ಕೊಂಡು ಹಿಂದಿನಿಂದ ಚೂರಿ ಹೊಡೆಯೋದು ಹೀಗೆ ಎಂದು ಬೇಸರ ವ್ಯಕ್ತಪಡಿಸಿದ್ರು. ಕಳೆದ ವಾರ ಅಸಮಾಧಾನ ಈಗಲೂ ಮುಂದುವರಿಯುತ್ತಿದೆ. Dhruvanth ಮತ್ತೆ ಅಶ್ವಿನಿಯ ಹೆಸರನ್ನೇ ನಾಮಿನೇಷನ್ಗೆ ಸೂಚಿಸುವ ಮೂಲಕ ವಿವಾದಕ್ಕೆ ಹೊಸ ತಿರುವು ನೀಡಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.